ಹೆಚ್ಡಿಕೋಟೆ ಮತ್ತು ಸರಗೂರು ತಾಲೂಕು ಪತ್ರಕರ್ತರ ಸಂಘದ ವತಿಯಿಂದ ವಾಲ್ಮೀಕಿ ಪ್ರಶಸ್ತಿಗೆ ಭಾಜನರಾದ ಮೊತ್ತ ಹಾಡಿಯ ಆದಿವಾಸಿ ಮುಖಂಡ ಸೋಮಣ್ಣ ಅವರಿಗೆ ಅಭಿನಂದನಾ ಸಮಾರಂಭ ನಡೆಯಿತು. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಆಯೋಜಿತ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದ ಮೈಸೂರು ಮಹಾನಗರ ಪಾಲಿಕೆಯ ಆಯುಕ್ತರಾದ ಹರ್ಷದ್ ಅವರು, ಆದಿವಾಸಿ ಮುಖಂಡ ಸೋಮಣ್ಣ ಅವರಿಗೆ ಮಹರ್ಷಿ ವಾಲ್ಮೀಕಿ ಕರ್ನಾಟಕ ರಾಜ್ಯ ಪ್ರಶಸ್ತಿ ದೊರಕಿರುವುದು ತಾಲೂಕು ಹೆಮ್ಮೆ ಪಡುವ ಸಂಗತಿಯಾಗಿದೆ ಎಂದರಲ್ಲದೆ, ಆದಿವಾಸಿಗಳ ಅಭಿವೃದ್ಧಿಗೆ ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ಹೋರಾಟ ಮಾಡಿರುವ ಸೋಮಣ್ಣ ಅವರಿಗೆ ಈ ಪ್ರಶಸ್ತಿ ಸಂದ ಗೌರವವಾಗಿದೆ ಎಂದರು.
ಗಂಗಾ ನದಿ ತೀರದ ಹತ್ರ ಒಂದು ಅರಣ್ಯ ಪ್ರದೇಶ ಇತ್ತು. ಅಲ್ಲಿ ಪ್ರೇಷತರಸ ಅಂತ ಒಬ್ಬ ಋಷಿ ಇದ್ದರು. ಅವರ ಮಗ ರತ್ನಾಕರ ಅಂತ ಇರ್ತಾರೆ. ಇವರು ಸಹ ತಂದೆಯಂತೆ ಪೂಜೆ, ಹವನ, ಹೋಮ ಎಲ್ಲ ಮಾಡ್ಕೊಂಡಿರ್ತಾರೆ. ಇವರಿಗೆ ಒಂದು ಒಳ್ಳೆಯ ಹೆಂಡತಿ ಇರ್ತಾರೆ ರತ್ನಾಕರ ಅವರಿಗೆ. ಅವರು ಸಹ ದೈವಭಕ್ತಿ ಆಗಿರ್ತಾರೆ. ಇದೇ ರೀತಿ ಸಂಸಾರ ಸಾಗಿಸಿರೋ ಟೈಮಲ್ಲಿ ಏನಾಗುತ್ತೆ, ಬರ ಬಂದ್ಬಿಡುತ್ತೆ. ಬರ ಬಂದು ಊಟ ಮಾಡೋದಕ್ಕೆಲ್ಲ ತುಂಬಾ ಕಷ್ಟ ಬಂದು ತುಂಬಾ ಜೀವನ ಮಾಡೋಕ್ಕೆ ತೊಂದರೆ ಆಗ್ಬಿಡುತ್ತೆ. ಆಮೇಲೆ ಏನು ಮಾಡ್ತಾರೆ, ರತ್ನಾಕರ ಊರು ಬಿಟ್ಟು ಕಾಡಿಗೆ ಬರ್ತಾರೆ. ಕಾಡಿಗೆ ಬಂದು ಪ್ರಯತ್ನ ಏನು ತೋರಿಸ್ತಾರೆ ಹೇಳಿದ್ರೆ, ನಮ್ಮ ಕೋಟೆ ತಾಲೂಕು ಹಿಂದುಳಿದ ತಾಲೂಕಾದರೂ ಅವರೆಲ್ಲ ಶ್ರಮದಿಂದ ಈಗ ITBT ಅಂತ ಒಂದಿದೆ ಗೌರ್ಮೆಂಟಿಂದ ಸ್ಟಾರ್ಟ್ ಆಗಿದೆ, ಟ್ರೈಬಲ್ ವೆಲ್ಫೇರ್ ಅಂತ ಹೇಳ್ಬಿಟ್ಟು. ಆ ಟ್ರೈಬಲ್ ವೆಲ್ಫೇರ್ ಎಲ್ಲ ಬರೋದಕ್ಕೆಲ್ಲ ಇವ್ರುಗಳು ಹೋರಾಟನೇ ಕಾರಣ. ಮೊದಲೆಲ್ಲ ಇರಲಿಲ್ಲ ರಾಜ್ಯದಲ್ಲಿ. ಈ ಟ್ರೈಬಲ್ ವೆಲ್ಫೇರ್ ಮೂಲಕ ಈಗ ಎಲ್ಲರಿಗೂ ಅವರಿಗೆ ದವಸ ಧಾನ್ಯ ಸೌಕರ್ಯಗಳೆಲ್ಲ ಕೊಡೋದೆಲ್ಲ ಮಾಡ್ತಾ ಇದ್ದಾರೆ.
ಕಾರ್ಯಕ್ರಮದಲ್ಲಿ ವಾಲ್ಮೀಕಿ ಪ್ರಶಸ್ತಿಗೆ ಭಾಜನರಾದ ಮೊತ್ತ ಹಾಡಿಯ ಆದಿವಾಸಿ ಮುಖಂಡ ಸೋಮಣ್ಣ ಅವರನ್ನು ಮಹಾನಗರ ಪಾಲಿಕೆಯ ಆಯುಕ್ತರಾದ ಹರ್ಷದ್ ಅವರು ಸನ್ಮಾನಿಸಿ ಗೌರವಿಸಿದ್ರು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಸೋಮಣ್ಣ ಅವರು, ಆದಿವಾಸಿಗಳ ಸಮಸ್ಯೆಗಳು ಸರ್ಕಾರದ ಗಮನಕ್ಕೆ ತರುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ನಾನು ಶ್ರಮಿಸಿದ್ದೆ. ಇದನ್ನು ಮನಗಂಡ ಸರ್ಕಾರ ವಾಲ್ಮೀಕಿ ಕರ್ನಾಟಕ ರಾಜ್ಯ ಪ್ರಶಸ್ತಿಯನ್ನ ನನಗೆ ನೀಡಿದೆ ಎಂದು ತಿಳಿಸಿದರು.
ಮನಸ್ಸಿಗೆ ಬಂದು ಆಗ ನಾನು ಆ ಥರ ತೊಡಿಕೊಂಡೆ. ತೊಡಿಕೊಂಡಾದ್ಮೇಲೆ ಒಂದು 100 ದಿನ ಕೂಲಿ ಮಾಡೋದು. ಆ ದುಡ್ಡು ಮಾಡಿಕೊಂಡು ನಮ್ಮ ಅಮ್ಮನಿಗೆಲ್ಲ ಕೊಟ್ಬಿಟ್ಟು ಆ ದುಡ್ಡಲ್ಲಿ ನಾನು ಆಡಾಡಿ ತಿರ್ಗೋದು. ಹಿಂಗೆ ಮಾಡ್ತಾ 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 ಒಂದಿನ AC ಆಫೀಸ್ಗೆ ಹೋದ. ನಮ್ಮ ಜನಕ್ಕೆ ಮನೆ ಇಲ್ಲ, ಊಟಕ್ಕೇನೂ ಇಲ್ಲ, ನೀವೇನಾದ್ರು ಸರ್ಕಾರದಿಂದ ಮಾಡಬೇಕು ಅಂತ. ಆಗ ನಾನು ಚಿಕ್ಕಂಡು ನನ್ನ ಮಾತುಗಷ್ಟೇನು ಬೆಲೆ ಇದ್ದಿಲ್ಲ. ಅವರು ಒಂದು 3-4 ಸಾರಿ ಹೋದ್ಮೇಲೆ ಏನು ಹಿಂಗೆ ಬತ್ತನಲ್ಲ ಅಂದ್ಬಿಟ್ಟು, ಜನಕ್ಕೆ ಬೇಕಾದ್ರೂ ಜನ ಕೇಳಬೇಕು, ನೀ ಬಂದು ಬಂದು ಯಾಕೆ ಬೆಳಗ್ಗೆ ಬಂದು ಬಂದು 3 ದಿನಕ್ಕೊಂದ್ಸರಿ ಬಂದಿಲ್ಲ ಅಂದರು. ಆಗ ಜನ ಸಂಘಟನೆ ಮಾಡಬೇಕು ಅಂತ ಮನಸ್ಸಿಗೆ ಬಂತು. ಜನನೇ ಕೇಳೋಣ, ಅವ್ರಕ್ಕೆ ಅವರೇ ಪಡ್ಕೊಳ್ಳಂಗಾಗಲಿ ಅಂತ ಆಗ ಎಲ್ಲ ರಾಜ್ಯಗಳಿಗೂ ಹೋಗಿ ಜನ ಒಂದು ಫಸ್ಟ್ ನಮ್ಮ ತಾಲೂಕು ಸಂಘಟನೆ ಮಾಡಿದಾಗ ಇದಕ್ಕೆ ಶಕ್ತಿಯುತವಾಗಿ ಬೇಕು ಜನ.
ಮಾತಾಡೋರು ನೂರಾರು ಬಾಯಿಗಳಾಗಬೇಕು, ಕೆಲಸ ಮಾಡೋರು ನೂರಾರು ಕೈಗಳಾಗಬೇಕು ಅಂದ್ಬಿಟ್ಟು ನಾನು ಒಂದು ಸರಿ ಒಂದು ಅವಕಾಶ ಸಿಕ್ತು, ಮಡ್ರಾಸ್ಗೆ ಹೋದ್ವಿ.
ಕಾರ್ಯಕ್ರಮದಲ್ಲಿ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಬೀಚನಹಳ್ಳಿ ಮಂಜು, ಉಪಾಧ್ಯಕ್ಷ ಮಹೇಶ್, ಪ್ರಧಾನ ಕಾರ್ಯದರ್ಶಿ ನಾಗರಾಮ, ಸಹ ಕಾರ್ಯದರ್ಶಿ ದೊಡ್ಡಸಿದ್ದು, ಖಜಾಂಚಿ ಮಂಜುಕೋಟೆ, ನಿರ್ದೇಶಕರುಗಳಾದ ರೇಣುಕಾ, ರವಿ, ಆರಾಧ್ಯ, ಪುಟ್ಟರಾಜು, ಹಂಪಾಪುರ ನಾಗೇಶ್, ಜಿ ರವಿಕುಮಾರ್, ರಂಗರಾಜು, ಸದಸ್ಯರುಗಳಾದ ಎಚ್ಪಿ ಬಸವರಾಜು, ಕನ್ನಡ ಪ್ರಮೋದ್, ನಂದಕುಮಾರ್, ಶೈಲಿ, ಶ್ರೀನಿಧಿ, ಪುರುಷೋತ್ತಮ, ಶರವಣ, ಚಂದ್ರು ಇನ್ನೂ ಮುಂತಾದವರು ಹಾಜರಿದ್ದರು. TV one news, HD Kote.